ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಎಲ್ಲರೂ ಸಂಕ್ರಾಂತಿ ಹಬ್ಬ ಮಾಡಿ ಸುಸ್ತಾಗಿರ್ತೀರಿ. ಆಮೇಲೆ ಸಂಕ್ರಾಂತಿ ಹಬ್ಬದ್ದು ಮಾದ್ಲಿ, ಶೇಂಗಾ ಹೋಳ್ಗೆ, ಸ್ವೀಟ್ ತಿಂದು ಬಾಯಿ ಕೆಟ್ಟು ಹೋಗಿರ್ತೈತಿ. ಅದಕ್ಕಂತ ಹೇಳಿ ನಾವು ಇವತ್ತೊಂದು ಖಾರ ಖಾರಂದು ಕಡ್ಲೆಬೇಳೆ ಮತ್ತು ಸಬ್ಬಸ್ಗಿ ಮಸಾಲೆ ವಡೆ ಹೇಗೆ ಮಾಡೋದು ಅಂತ ತೋರ್ಸಾಕತ್ತೀವಿ. ಬರ್ರಿ, ಅದಕ್ಕೆ ಮಾಡೋಕ್ಕೆ ಏನೇನು ಸಾಮಾನು ಬೇಕು ಅಂತ ನೋಡೋಣ. ಈಗ ಮೊದ್ಲಿಗೆ ನಾವಿಲ್ಲೇ ಒಂದು ಕಪ್ ಕಡ್ಲೆಬೇಳೆ ತೊಗೊಂಡೀವಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಅವಲಕ್ಕಿ ತೊಗೊಂಡೀವಿ. ಇದನ್ನಷ್ಟು ಎರಡರಿಂದ ಮೂರು ತಾಸು ನೆನೆಸಿಡಬೇಕು. ಸಬ್ಬಸ್ಗಿ ಸೊಪ್ಪು ಸಣ್ಣ ಕಟ್ ಮಾಡಿ ಇಟ್ಕೊಂಡೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಶುಂಠಿ ಸ್ವಲ್ಪ, ಇದು ಹವಿಸ್ ಕಾಳು ಅಥವಾ ಕೊತ್ತಂಬರಿ ಬೀಜ ಅಂತಲೂ ಕರೀತಾರೆ ಇದಕ್ಕೆ ಅದು. ಆಮೇಲೆ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ. ಈಗ ಮೊದಲಿಗೆ ಮಿಕ್ಸಿ ಜಾರಿಗೆ ಎರಡರಿಂದ ಮೂರು ತಾಸು ನೆನೆಸ್ಕೊಬೋದು ನೀವು ಅದನ್ನು. ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಪೇಸ್ಟ್ ಮಾಡೋಂಗಿಲ್ಲ, ತರ್ತರಿಯಾಗಿ ರುಬ್ಬೇಕು ಹಿಂಗೆ. ರುಬ್ಬಿದ ಮೇಲೆ ಈಗ ಇದಕ್ಕೆ ಹವಿಸ್ ಕಾಳು ಏನಿದ್ವಲ್ಲ ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಹಾಕಬೇಕು. ಸಣ್ಣಗೆ ಹೆಚ್ಕೊಂಡಿದ್ದು ಈರುಳ್ಳಿ, ಆಮೇಲೆ ಈ ಸಬ್ಬಸಿಗೆ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಚಲೋ ಬರ್ತೈತೆ ಸಬ್ಬಸಿಗೆ ಸೊಪ್ಪು. ಇದ್ರೊಳಗೂ ಮತ್ತು ಐರನ್ ಕಂಟೆಂಟ್ ಇರ್ತೈತಿ. ಸಬ್ಬಸಿಗೆ ಸೊಪ್ಪು ಭಾಳ ಚಲೋ ಹೆಲ್ತಿಗೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹೆಚ್ಚಿಟ್ಟಿದ್ದು. ಸಬ್ಬಸಿಗೆ ಸೊಪ್ಪು ಚಲೋ ಅಂತೇಳಿ ವಡೆ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ, ಪಲ್ಯ ಗಿಲ್ಯ ಮಾಡ್ಕೊಂಡು ತಿನ್ಬೋದು. ಇದಕ್ಕೂ ಭಾಳ ಟೇಸ್ಟ್ ಕೊಡ್ತೈತಿ. ಹಸಿ ಶುಂಠಿ ಸ್ವಲ್ಪ ಹಾಕೀವಿ. ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಬರ್ತೈತಿ ಇದು ಸಬ್ಬಸಿಗೆ ಸೊಪ್ಪು. ಇದು ಕೊತ್ತಂಬರಿ ಬೀಜನೂ ಇದನ್ನು ತರಿ ತರಿಯಾಗಿ ಮಿಕ್ಸಿ ಹಾಕ್ಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡಾಕತ್ತೀವಿ. ಅದು ತಿನ್ನೋ ಮುಂದೆ ಬಾಯಿಗೆ ಸಿಗ್ತೈತಿ, ಆವಾಗ ಮಸ್ತ್ ಟೇಸ್ಟ್ ಕೊಡ್ತೈತೆ ಅದು. ಸ್ವಲ್ಪ ಉಪ್ಪು ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀವಿ. ನೀರು ಹಾಕೋಂಗಿಲ್ಲ, ಗಟ್ಟಿ ಹಂಗನ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೋಬೋದು. ಹಾಕ್ಕೊಂಡಾದ್ಮೇಲೆ ನಾವು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡೀವಿ. ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡೋದು. ಈಗ ಹಂಗೆ ಮೊದಲೇ ಮಾಡಿಟ್ಕೊಂಡ್ರೆ ಈಸಿ ಆಗ್ಬಿಡ್ತೈತಿ ನಿಮಗೆ ಮಾಡೋಕ್ಕೆ. ಹಿಂಗೆ ಪ್ರೆಸ್ ಮಾಡ್ಬೇಕು, ಹಿಂಗೆ ಪ್ರೆಸ್ ಮಾಡಿ ಇದನ್ನು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿಟ್ಕೋಬೇಕು. ಒಮ್ಮೆ ಭಾಳಷ್ಟು ಮಾಡಿಟ್ಕೊಂಬಿಟ್ರೆ ಎಣ್ಣೆ ಒಳಗೆ ಡೈರೆಕ್ಟ್ ಹಾಕಿ ಕರಿದು ಬಿಡ್ಬೋದು ನಾವು, ಪಟ ಪಟ ಆಗ್ಬಿಡ್ತೈತಿ. ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಅಥವಾ ಹಬ್ಬ ಗಿಬ್ಬ ಇದ್ದಾಗ ಅವಾಗೂ ಮಾಡ್ಕೋಬೋದು. ಭಾಳ ರುಚಿ ಇರ್ತೈತಿ ತಿನ್ನಕ್ಕೆ ಮಾತ್ರ, ಭಾಳ ಟೇಸ್ಟ್ ಆಗ್ತೈತಿ. ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕನೂ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಟೈಪ್ ಆಗೋ ಮಟ್ಟ.
ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಫ್ರೈ ಮಾಡ್ಕೊಂಡು ಈಗ ಇದನ್ನು ತಕ್ಕೊಳ್ಳೋಣ. ಈಗ ನೋಡಿರಿ, ನಮ್ಮದು ಬಿಸಿ ಬಿಸಿ ಕಡಲೆಬೇಳೆ ಸಬ್ಬಸಿಗೆ ಮಸಾಲೆ ವಡೆ ರೆಡಿ ಆಗೈತಿ. ತಿನ್ನಕ್ಕೆ ಕ್ರಿಸ್ಪಿಯಾಗಿ ಒಳಗೆ ಮಸ್ತ್ tasty ಇರ್ತೈತಿ. ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ, ಮಾಡ್ಕೊಂಡು ತಿನ್ನಿರಿ. ಹೆಂಗಿತ್ತಂತ ನಮಗೆ ಕಮೆಂಟ್ ಮಾಡಿರಿ. ಹೌದು ಮತ್ತು ಇಲ್ಲ ಈ ಉತ್ತರಗಳು ಅತ್ಯಂತ ಚಿಕ್ಕವಾದರೂ ಅದನ್ನು ಹೇಳಲು ಸುದೀರ್ಘವಾದ ಆಲೋಚನೆ ಬೇಕು ಎನ್ನುವ ನುಡಿಮುತ್ತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಹೊಸ ಸವಿರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.